ಆ ತಾಕ್ಷರವನ್ನು ತೆಗೆದುಬಿಟ್ರೆ ಪರಹಿತ ಪದಂ ಗುರುಪದಂ. ತಾಪರಹಿತದೊಳಗೆ ತಾ ತೆಗೆದ್ರೆ ಪರಹಿತ ಪದಂ ಗುರುಪದಂ. ಅವರು ಇನ್ನೊಬ್ಬರ ಉದ್ದೇಶಕ್ಕಾಗಿ ಅವರು ಅವರ ಜೀವನವನ್ನು ಸವಸ್ತಾರೆ ಪರಹಿತಕ್ಕೋಸ್ಕರ. ಆ ಪಾನು ತೆಗೆದ್ರೆ ರಹಿತ ಪದಂ, ಯಾವುದೇ ಆಸೆ ಇಲ್ಲದ ಹಾಗೆ, ಯಾವುದ್ರ ಬಗ್ಗೆನೂ ಆಸೆ ಪಡದಂತಹ ವ್ಯಕ್ತಿ ಗುರುವಾಗಿರ್ತಾರೆ. ಅದಾದ ಮೇಲೆ ಹಿತಪದಂ ಅಂತ ಬರುತ್ತೆ, ಎಲ್ಲರಿಗೂ ಹಿತವಚನಗಳನ್ನು ಕೊಡಂಥದ್ದು. ಇನ್ನು ತಾಮ್, ಅದು ತಾಮಸ, ನಾನು ನನ್ನ ಅಂತ ಅಹಂಕಾರ ಇಲ್ಲದ್ದು. ಈ ಅಕ್ಷರಗಳನ್ನು ಕೂಡಿರೋದು ತಾಪರಹಿತ ಪದಂ ಗುರುಪದಂ. ಒಬ್ಬ ಗುರು ಹೇಗಿರ್ಬೇಕು ಅಂದ್ರೆ ಇಷ್ಟನ್ನು ಅಳವಡಿಸ್ಕೊಂಡಿರ್ಬೇಕು ಅಂತ ಅದರ ವಿಚಾರಗಳು. ಸುಮಾರು ಹಿಂದಿನ ವರ್ಷಗಳ ಒಂದು ವಿಚಾರಕ್ಕೆ ಹೋದರೆ ಸಾವಿರಾರು ವರ್ಷಗಳ ಹಿಂದೆ ಗದಗ ಜಿಲ್ಲೆ ಒಳಗೆ ಮುಂಡರಗಿ ಅನ್ನೋ ಒಂದು ಜಾಗದಲ್ಲಿ ಒಂದು ಅನ್ನದಾನೇಶ್ವರ ಒಂದು ಮಠ ಇದೆ. ಆ ಮಠದಲ್ಲಿ ಈ ಗದಗಿನ ಹತ್ರ ಕಪ್ಪತ್ ಗುಡ್ಡ ಅಂತ ಒಂದು ಗುಡ್ಡ ಬರುತ್ತೆ. ಈ ಗುಡ್ಡದಲ್ಲಿ ಇಬ್ಬರು ಮಹಿಮಾತ್ಮ ವ್ಯಕ್ತಿಗಳು ಇಬ್ಬರು ಅಲ್ಲಿ ಗವಿಯಲ್ಲಿದ್ದಾರೆ. ಒಬ್ಬರಿಗೆ ಮುದಿಮಲ್ಲಯ್ಯ ಅಂತಾರೆ, ಒಬ್ಬರಿಗೆ ಕಪ್ಪತ್ ಮಲ್ಲಯ್ಯ ಅಂತ ಒಬ್ಬರಿಗೆ ಅಂತಾರೆ. ಇಬ್ಬರು ಮುನಿಗಳು ಆ ಒಂದು ಗುಡ್ಡದಲ್ಲಿದ್ದಾರೆ. ಆ ಇಬ್ಬರು ಮುನಿಗಳಲ್ಲಿ ಒಬ್ಬ ಮುನಿಯದು ಮಾತನ್ನು ಕೇಳಕ್ಕೆ ಒಬ್ಬನಿಗೆ ಸಾಧ್ಯ, ಅವನ ಜನ್ಮ ಇರೋ ತನಕ. ಅವನ ಜನ್ಮ ಇರೋದು, ಅವನು ಎಷ್ಟು ಜನ್ಮ ಎತ್ ಬಂದರೂ ಒಬ್ಬನ ಹತ್ರನೇ ಕಲಿಯಕ್ಕೆ ಸಾಧ್ಯ ಹೊರತು ಇನ್ನೊಬ್ಬನ ಹತ್ರ ಕಲಿಯಕ್ಕಾಗಲ್ಲ. ಹಾಗೆ ಎರಡೂ ಮುನಿಗಳು ಯಾರ ಹತ್ರ ಕಲಿಯ ಹೋಗ್ತಾರೋ ಅವ್ರ ಹತ್ರನೇ ಕಲಿಯಕ್ಕೆ ಸಾಧ್ಯ ಅಷ್ಟೇ ಹೊರತು ಎರಡನ್ನೂ ಕಲಿಯಕ್ಕೆ ಯಾರಿಗೂ ಆಗಲ್ಲ. ಈ ಎರಡನ್ನೂ ಕಲ್ತವನು ಒಬ್ಬನಿರ್ತಾನೆ, ಅವನಿಗೆ ರುದ್ರದೇವ ಅಂತ ಹೆಸರಿಟ್ಟಿರ್ತಾರೆ. ಯಾರು ಎರಡನ್ನೂ ಪಡೆದಿರ್ತಾನೆ ಅವನಿಗೆ ಮುಂಡರಗಿ ಮಠದಲ್ಲಿ ಪಟ್ಟ ಕಟ್ತಾ ಇರ್ತಾರೆ. ಅನ್ನದಾನ ಸ್ವಾಮಿಗಳ ಮಠಕ್ಕೆ ಪಟ್ಟ ಕಟ್ತಿರ್ತಾರೆ ಎರಡನ್ನೂ ಪಡೆದವನಿಗೆ. ಇಲ್ಲೇನಾಗತ್ತೆ ಅಂದ್ರೆ, ಇಲ್ಲಿ ಬಂದಂತ ಒಬ್ಬ ಮುನಿ ಅದನ್ನ ಸಾಧನೆ ಮಾಡಂತ ಮುನಿಗೆ ಒಲಿಯಲ್ಲ, ಅವನ ಸೇವೆ ಮಾಡಕ್ ಬಂದಂತ ಒಬ್ಬ ಒಟು ಒಲಿದು ಬಿಡುತ್ತದು. ಎರಡೂ ಮುನಿಗಳು ಅವನಿಗೆ ಒಲಿತವೆ. ಅವಾಗ ಅವನನ್ನು ಪಟ್ಟ ಕಟ್ಟಬೇಕು ಅಂತ ಹೇಳಿ ಕೇಳಿದಾಗ ದೇಸಾಯಿ ಒಪ್ಪಲ್ಲ, ಇಲ್ಲ ಇಲ್ಲ, ಅವನು ಪಂಚಮಸಾಲೆನವನು, ಜಂಗಮರು ಬೇಕು, ಅವನನ್ನು ನಾವು ಪಟ್ಟ ಕಟ್ಟಲ್ಲ ಅಂದಾಗ ಅವ್ರು ಈ ಕಡೆ ವಲಸೆ ಬಂದರು ಅಂತ ಬರ್ತದೆ ಮಾಹಿತಿ. ಆ ಒಂದು ಗುರುಗಳೇ ಇವತ್ತಿಲ್ಲಿ ಬಂದು ಪವಾಡ ಮಾಡಿ ಈ ಮಠವನ್ನು ಕಟ್ಟಿದ್ರು. ಅವರ ಒಂದು ಪವಾಡಕ್ಕೆ ತಂದೆ ಈ ಮಠವನ್ನು ಕಟ್ಟಿಸಿದ ವೀರಭದ್ರಪ್ಪ ದೇವರು ಅನ್ನೋರು ಮಠ ಕಟ್ಟಿಸ್ಕೊಟ್ರು. ಅವರ ಮಗ ಗುರಪ್ಪ ದೇವರು ಅನ್ನೋರು ಬಾವಿ ಕಟ್ಟಿಸ್ಕೊಡ್ತಾನೆ. ತಂದೆ ಗುರುವಿನ ಒಂದು ಜೋಪಾನ ಮಾಡಿದ್ರೆ ಮಗ ತಾಯಿಯನ್ನ ಜೋಪಾನ ಮಾಡೋಂಥ ವಿಚಾರವನ್ನು ಮಾಡಿದ್ದಾರೆ ಅವರಿಬ್ಬರಿಗೂ. ಅವರಿಬ್ಬರಿಗೂ ದೇವರು ಅಂತ ಹೆಸರಿಟ್ಟಿದ್ದಾರೆ. ಹಾಗೆ ಈ ಮಠದ ಒಂದು ಪರಂಪರೆ. ಇಲ್ಲಿ ಏನಪ್ಪಾ ಅಂದ್ರೆ ಈ ಗಂಡ.